ಮೊದಲನೆಯ ಪ್ರಶ್ನೆ, ವಿಂಧ್ಯ ಪರ್ವತ ಹಾಗೂ ಸಾತ್ಪುರ್ ಶ್ರೇಣಿ ಮಧ್ಯೆ ಹಾದು ಹೋಗುವ ನದಿ ಯಾವುದು? Option A Mahanadi, option B Narmada ನದಿ, ಆಪ್ಷನ್ ಸಿ ಗೋದಾವರಿ ನದಿ, ಆಪ್ಷನ್ ಡಿ ತಪತಿ ನದಿ. ಸರಿಯಾದ ಉತ್ತರ ಆಪ್ಷನ್ ಬಿ ನರ್ಮದಾ ನದಿ. ಎರಡನೆಯ ಪ್ರಶ್ನೆ, ಬಡವರ ಊಟಿ ಎಂದು ಕರೆಯುವ ಜಿಲ್ಲೆ ಯಾವುದು? Option A Dharwad, option B Hassan, option C Davanagere, option D Vijayapura. ಸರಿಯಾದ ಉತ್ತರ ಆಪ್ಷನ್ ಬಿ ಹಾಸನ. ಮೂರನೆಯ ಪ್ರಶ್ನೆ, ವಿರಾಟ್ ಕೊಹ್ಲಿ ಅವರ ತಾಯಿಯ ಹೆಸರೇನು? Option A ಸರೋಜ್ ಕೊಹ್ಲಿ, option B Pooja Kohli, option C Anushka Kohli, option D Prema Kohli. ಸರಿಯಾದ ಉತ್ತರ ಆಪ್ಷನ್ ಎ ಸರೋಜ್ ಕೊಹ್ಲಿ.